ನಾಡಿನ ವೀರ ರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ.
ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ವಿಜಯನಗರ ಜಿಲ್ಲೆಯ ಹಡಗಲಿ ತಾಲೂಕಿನ ಹಿರೇಹಡಗಲಿ ಅಂತ ಒಂದು ಹೋಬಳಿ ಒಳಗಡೆ ಇಲ್ಲೊಂದು ದೇವಸ್ಥಾನ ಇದೆ, ಕಲ್ಲೇಶ್ವರ ದೇವಸ್ಥಾನ ಅಂತೇಳಿ. ಈಗೇನು ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಎರಡು ದೇವಸ್ಥಾನಗಳನ್ನು ನಾವು ನೋಡ್ಬೋದು. ಮತ್ತೆ ಇಲ್ಲಿ ಶಿಲಾಶಾಸನಗಳ ಕೂಡ ಇಲ್ಲಿ ಮುಂಭಾಗದಲ್ಲಿ ನೀವು ನೋಡ್ಬೋದು. ನೋಡಿ, ಇಲ್ಲಿ ಶಿಲಾಶಾಸನ ಕೂಡ ನೀವು ನೋಡ್ಬೋದು. ಹಾಗೇನೆ ಇಲ್ಲಿ ಈ ಭಾಗದಲ್ಲಿ ಬಂದಾಗ ನಾವು ಈ ಕಡೆ ಒಂದು ನಂದಿಯ ವಿಗ್ರಹವನ್ನು ಕೂಡ ನಾವು ನೋಡ್ಬೋದು. ನೋಡಿ, ಈ ಒಂದು ನಂದಿ ವಿಗ್ರಹದ ಹಿಂಭಾಗದಲ್ಲಿ ಒಂದು ವಿಗ್ರಹ ನಿಮಗೆ ಒಳಗಡೆ ಕಾಣ್ತಾ ಇದೆ. ಈ ಒಂದು ವಿಗ್ರಹ ಬಂದ್ಬಿಟ್ಟು ಸೂರ್ಯನಾರಾಯಣ ವಿಗ್ರಹ ದೇವಸ್ಥಾನ ಅಂತೇಳಿ ಇದನ್ನ ನಾವು ಕರಿಬೋದು. ನೋಡಿ, ಇಲ್ಲಿ ಶಿವಲಿಂಗ ಒಂದು ಎಲ್ಲಿರುತ್ತೋ ಅಲ್ಲಿ ಒಂದು ನಂದಿ ಸಹ ಮುಂಭಾಗದಲ್ಲಿ ಇರುತ್ತೆ. ಹಾಗಾಗಿ ಇಲ್ಲಿ ನಂದಿಯ ಒಂದು ವಿಗ್ರಹವನ್ನು ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಪಕ್ಕದಲ್ಲಿ ಮುಂದೆ ಇನ್ನೊಂದು ದೇವಸ್ಥಾನ ಇದೆ, ಈಗ ಅಲ್ಲಿ ಹೋಗೋಣ ಬನ್ನಿ. ದೇವಸ್ಥಾನ ಕ್ರಿಸ್ತ ಶಕ 1057ರಲ್ಲಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾದಂಥ ಒಂದು ದೇವಸ್ಥಾನ ಇದು. ಇಲ್ಲಿ ನೋಡಿ ಏನು ಕಾಣ್ತಿದೆ ಇದು, ಈ ಒಂದು ಭಾಗದಲ್ಲಿ ದ್ವಾರಪಾಲಕರನ್ನು ನೀವು ನೋಡ್ಬೋದು. ಅಂದ್ರೆ ಎರಡೂ ಭಾಗದಲ್ಲಿ ಸಹ, ಅಂದ್ರೆ ಒಂದು ಎಂಟ್ರೆನ್ಸ್ನ ಭಾಗದಲ್ಲಿ ಎರಡೂ ಸೈಡ್, ಅಂದ್ರೆ ಎಡಗಡೆ ಮತ್ತು ಬಲಗಡೆ ಎರಡೂ ಭಾಗದಲ್ಲಿ ಕೂಡ ಈ ಒಂದು ದ್ವಾರಪಾಲಕರನ್ನ ನೀವು ಕಾಣಬಹುದು. ಇದು ಒಂದು ಅದ್ಭುತ ಒಂದು ಚಾಲುಕ್ಯರ ಒಂದು ಶಿಲ್ಪಕಲೆ ಅಂತೇಳಿ ನಾವು ಹೇಳ್ಬೋದು. ಅದೇ ರೀತಿಯಾಗಿ ಇಲ್ಲಿ ಮೇಲ್ಗಡೆ ಏನು ಕಾಣ್ತಾ ಇದೆ ನಿಮಗೆ, ಇಲ್ಲಿ ಗಜಲಕ್ಷ್ಮಿ ಕೂಡ ಇದೆ ನೋಡಿ ಮೇಲ್ಗಡೆ. ಇಲ್ಲಿ ಹಂಗೆ ಮೇಲ್ಗಡೆ ಏನು ಕಾಣ್ತಿದೆ ಇದೆಲ್ಲ ತೋರಣ ಡಿಸೈನಿಂಗ್ ಎಷ್ಟು ಚೆನ್ನಾಗಿ ಮಾಡಿದೆ ನೋಡ್ರಿ. ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾದಂತ ಒಂದು ಡಿಸೈನಿಂಗ್ ಇದು. ಏನು ಈ ದೇವಸ್ಥಾನದ ಮುಂಭಾಗದಲ್ಲಿ ಇರ್ತಕ್ಕಂಥ ಮಂಟಪ ನೀವು ನೋಡ್ತಾ ಇದ್ದೀರಾ. ಈ ಮಂಟಪದ ಅಂದ್ರೆ ಈ ಮಂಟಪಕ್ಕೆ ಮಾಡಿದಂತಹ ಈ ಒಂದು ಕಲ್ಲಿನ ಕೆತ್ತನೆಗಳಲ್ಲಿ ನಾಲ್ಕು ಭಾಗದಲ್ಲೂ ಕೂಡ ಆ ವಿಗ್ರಹಗಳನ್ನು ನೀವು ನೋಡಬಹುದು. ಅಂದ್ರೆ ಈ ಒಂದು ಕಂಬದಲ್ಲಿ ನಾಲ್ಕು ಕಡೆ ಕೂಡ ಒಂದು ವಿಗ್ರಹಗಳನ್ನು ಶಿಲ್ಪಕಲೆಗಳನ್ನು ಕೆತ್ತನೆ ಮಾಡಲಾಗಿದೆ. ಅಂತಹ ಒಂದು ದೃಶ್ಯವನ್ನು ನೀವು ನೋಡಬಹುದು. ಈ ಒಂದು ಮಂಟಪದ ಮುಖಾಂತರ ನಾವು ಇಲ್ಲಿ ಒಂದು ಎಂಟ್ರೆನ್ಸ್ ಇದೆ. ಈ ಎಂಟ್ರೆನ್ಸ್ ಸಹ ಅಲ್ಲಿ ಸಹ ಕೂಡ ಇಲ್ಲಿ ದ್ವಾರಪಾಲಕಿಯರನ್ನು ಕೂಡ ನಾವು ನೋಡಬಹುದು. ಎರಡೂ ಭಾಗದಲ್ಲಿದೆ. ಅಂತಹ ಒಂದು ದೃಶ್ಯ ನೋಡಿ ಇಲ್ಲಿ ಕಾಣ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಈ ಒಂದು ಶಿಲ್ಪಕಲೆಗಳನ್ನ. ನೋಡಿ, ಪ್ರತಿಯೊಂದು ಚಿತ್ರಗಳನ್ನು ಕೂಡ ಮಾಡಿದ್ದಾರೆ ಪ್ರತಿಯೊಂದು ಇದರಲ್ಲೂ ಕೂಡ ಮೇಲ್ಗಡೆವರೆಗೂ. ಮತ್ತೆ ಇಲ್ಲಿ ಈ ಭಾಗದಲ್ಲಿ ಗಜಲಕ್ಷ್ಮಿ ಈಗ ಒಂದು ವಿಷ್ಣುವಿನ ದೇವಸ್ಥಾನ ಇದು. ಈ ಒಂದು ದೇವಸ್ಥಾನ ಒಳಗಡೆ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ನೀವು ಒಳಗಡೆ ಬಂದಾಗ ಈ ಒಂದು ವಿಷ್ಣುವಿನ ದೇವಸ್ಥಾನದ ಎಡಭಾಗದಲ್ಲಿ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಸಪ್ತ ಮಾತೆಯರನ್ನ ನೀವು ಕಾಣ್ಬೋದು. ಅದೇ ಮುಂಭಾಗದ ಸಪ್ತ ಮಾತೆಯರನ್ನು ನೀವು ನೋಡಿದ ತಕ್ಷಣ ಮುಂಭಾಗದಲ್ಲಿ ಗಣಪತಿ ಒಂದು ಅಂದ್ರೆ ವಿಘ್ನ ವಿನಾಶಕ ಗಣಪತಿಯ ಒಂದು ವಿಗ್ರಹವನ್ನು ಕೂಡ ನೀವು ಇಲ್ಲಿ ಒಳಗಡೆ ನೋಡ್ಬೋದು. ಹಾಗೆ ನೀವು ಗಣಪತಿಯನ್ನು ನೋಡ್ಬಿಟ್ಟು ಮುಂಭಾಗದಲ್ಲಿ ಮುಂದೆ ಬಂದಾಗ ನಿಮಗೆ ಒಂದು ಎದುರುಗಡೆ ಒಂದು ಶಿವಲಿಂಗ ಒಂದು ಕಾಣುತ್ತದೆ. ಆ ಡೋರು ಲಾಕ್ ಇರುತ್ತೆ. ನೀವು ಒಳಗಡೆ ನೋಡ್ತಿದ್ದೀರಾ ಆ ಶಿವಲಿಂಗ, ಶಿವನ ಒಂದು ದೇವಸ್ಥಾನ. ಆ ಶಿವಲಿಂಗ ಅಂದ್ರೆ ಒಂದು ಶಿವನ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ನಂದಿಯ ವಿಗ್ರಹವನ್ನು ಕೂಡ ನೀವು ನೋಡ್ಬೋದು. ನೋಡಿ, ಈ ಭಾಗದಲ್ಲಿ ಏನಿದೆ ಒಂದು ನಂದಿಯ ವಿಗ್ರಹವನ್ನು ಕೂಡ ನೋಡ್ಬೋದು. ಅಂದ್ರೆ ಒಂದು ಶಿವನ ದೇವಸ್ಥಾನದಲ್ಲಿ ಶಿವ ಎಲ್ಲಿರ್ತಾನೋ ಅಲ್ಲಿ ನಂದಿ ಕಾವಲಾಗಿ ಇರುತ್ತೆ ಅನ್ನೋದಕ್ಕೆ ಹಲವಾರು ದೇವಸ್ಥಾನಗಳಲ್ಲಿ ನಾವು ಕೂಡ ನೋಡ್ಬೋದು. ನೋಡಿ, ಈಗ ನಾವು ಒಳಗಡೆ ವಿಷ್ಣುವಿನ ಒಂದು ದೇವಸ್ಥಾನ ಒಳಗಡೆ ಹೋಗ್ತಾ ಇದೀವಿ. ಇಲ್ಲಿ ನೋಡ್ತೀರಾ ನೀವು, ಇದು ವಿಷ್ಣುವಿನ ದೇವಸ್ಥಾನ. ನೋಡಿ, ಇಲ್ಲಿ ಹಲವಾರು ಒಂದು ನಾಗರ ಕಲೆಗಳನ್ನು ಕೂಡ ನೀವು ಒಳಗಡೆ ನೋಡ್ಬೋದು. ಮತ್ತೆ ಗಣಪತಿ, ಈಗ ಹಲವಾರು ಒಂದು ಶಿಲ್ಪಕಲೆಗಳನ್ನ ಒಂದು ಕೆತ್ತನೆಗಳನ್ನ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಅದನ್ನ ನೀವು ನೋಡ್ಬೋದು ನೋಡಿ. ನೋಡಿ, ಏನೋ ವಿಷ್ಣು ದೇವಸ್ಥಾನ ನೋಡಿದ್ವಿ. ಆ ವಿಷ್ಣು ದೇವಸ್ಥಾನದಿಂದ ಮುಂಭಾಗದಲ್ಲಿ ಬಂದಾಗ ನಮಗೆ ಒಂದು ವೀರಭದ್ರನ ಒಂದು ವಿಗ್ರಹ ನಮಗೆ ಕಾಣುತ್ತೆ. ಅದೇ ರೀತಿಯಾಗಿ ನಾವು ಈ ಕಡೆ ಬಂದಾಗ ಇಲ್ಲಿ ಒಂದು ಶಿವ ಪಾರ್ವತಿಯ ಒಂದು ವಿಗ್ರಹ ಕೂಡ ನಾವು ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಮೇಲ್ಗಡೆ ಇಲ್ಲಿ ಏನ್ ನಿಮ್ಗೆ ಕಾಣ್ತಾ ಇದೆ, ಇದು ತ್ರಿಶೂಲ. ಮತ್ತೆ ಒಬ್ಬರ ಮೇಲೆ ಒಬ್ಬರು ಕೈ ಹಾಕೊಂಡಂತ ಒಂದು ಸನ್ನಿವೇಶ ಕೂಡ ನಾವು ನೋಡ್ಬೋದು. ನೋಡಿ, ಇಲ್ಲೊಂದು ಕೈ ಕಾಣುತ್ತೆ, ಮತ್ತೆ ಈ ಭಾಗದಲ್ಲಿ ಒಂದು ಕೈ ಕಾಣುತ್ತೆ. ಹಾಗೇನೆ ನಾವು ಇದು ಯಾವ ತರ ಐಡೆಂಟಿಫೈ ಮಾಡ್ಬೇಕಂದ್ರೆ, ಇದು ಪಾರ್ವತಿ ಅಂದ್ರೆ ಇಲ್ಲಿ ನೋಡಿ ಆ ಒಂದು ತುರುಬು ಕಟ್ಕೊಂತಕ್ಕಂತ ಒಂದು ಇದು ಮೇಲ್ಗಡೆ ಏನ್ ಕಾಣ್ತಿದೆ ತುರುಬು ಈ ಭಾಗದಲ್ಲಿ. ಮತ್ತೆ ಇಲ್ಲಿ ಡಮರುಗ ನೋಡ್ರಿ, ಒಂದು ಕೈಯಲ್ಲಿ ತ್ರಿಶೂಲ, ಮತ್ತೆ ಇನ್ನೊಂದು ಕೈಯಲ್ಲಿ ಡಮರುಗ. ಮತ್ತೆ ಇದು ಶಿವನ ಒಂದು ತುರುಬು ಇದಾಗ್ತಕ್ಕಂಥ ಒಂದು ಇದು ನೋಡ್ರಿ, ಸುದ್ದ ಅಂದ್ರೆ ಸುತ್ಕೊಂಡಿದೆ ಆ ತರ. ಮತ್ತೆ ಕೆಳಗಡೆ ಎರಡೂ ಪಾದಗಳಲ್ಲಿ ಆ ಪ್ರತಿಯೊಂದು ಬೆರಳಿ ಕೂಡ ಆ ಉಂಗುರಗಳನ್ನ ಹಾಕಿರ್ತಕ್ಕಂಥ ಒಂದು ಇದು ಇದೆ ನೋಡಿ ಇಲ್ಲಿ. ಮತ್ತೆ ಈ ಕಡೆ ಈ ಭಾಗದಲ್ಲಿ ಈ ಕಡೆ ಒಂದು ವಿಘ್ನ ವಿನಾಶಕನ ಒಂದು ಚಿತ್ರ ನೀವು ನೋಡ್ಬೋದು. ಓಕೆ.
ನೋಡಿ, ಈ ಒಂದು ವಿಷ್ಣುವಿನ ದೇವಸ್ಥಾನಕ್ಕೆ ಎರಡು ಬಾಗಿಲುಗಳನ್ನ ನಾವು ನೋಡಬಹುದು. ನಾವು ಮೇನ್ ಎಂಟ್ರೆನ್ಸು, ಈ ಎಂಟ್ರೆನ್ಸ್ ಇಂದ ನಾವು ಒಳಗಡೆ ಬಂದ್ವಿ. ಈಗ ನಾವು ಎಕ್ಸಿಟ್ ಈ ಒಂದು ಭಾಗದಲ್ಲಿ, ಅಂದ್ರೆ ಈ ಇನ್ನೊಂದು ಬಾಗಿಲಿದೆ, ಈ ಬಾಗಿಲು ಮುಖಾಂತರ ನಾವು ಹೊರಗಡೆ ಹೋಗ್ತಾ ಇದೀವಿ. ಒಂದು ವಿಷ್ಣುವಿನ ದೇವಸ್ಥಾನ ತುಂಬಾ ವಿಶಾಲವಾಗಿದೆ. ಈ ಒಂದು ದೃಶ್ಯವನ್ನು ನಿಮಗೆ ತೋರಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡಿ, ಸುತ್ತ ನಿಮಗೆ ತೋರಿಸ್ತೀನಿ ವಿಡಿಯೋ ಮಾಡಿ. ವಿಡಿಯೋ ತಮ್ಮ. ಬರ್ತಿಲ್ಲ ದುರ್ಗೆ. ಏನೋ ಗೊತ್ತಿಲ್ಲ, ನೋಡಿಲ್ಲ. ನೋಡಿಲ್ಲ. ನೋಡಿ ಅಷ್ಟೇ. ನೈಟ್ ಡ್ಯೂಟಿ ಇದು ನೋಡಿ ಅಷ್ಟೇ. ಸ್ನೇಹಿತರೆ, ನೀವೇನು ಇವ್ರು ನೋಡ್ತಾ ಇದ್ದೀರಾ, ನಮ್ಮ ASI ಡಿಪಾರ್ಟ್ಮೆಂಟ್ನ MTS staff Syeda Banu ಅವರು. ಇವರೇ ಈ ಒಂದು ಮಾನ್ಯುಮೆಂಟ್ ಅಂದರೆ ಕಲ್ಲೇಶ್ವರ ದೇವಸ್ಥಾನದ ಒಂದು ಎಲ್ಲ ಸ್ವಚ್ಛತೆಯಿಂದ ಇಟ್ಕೊಂಡಿದ್ದಾರೆ. ಇವರಿಗೆ ನಮ್ಮ ಒಂದು ಟೀಮಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಸ್ನೇಹಿತರೆ, ನಾವು ಚಿತ್ರದುರ್ಗದಿಂದ ಈ SI staff Chitradurga ಕೋಟೆಯಲ್ಲಿ ಒಂದು ವರ್ಕ್ ಮಾಡೋಂಥ ಒಂದು ಸಿಬ್ಬಂದಿ ವರ್ಗದವರು, ನಮ್ಮ ಫ್ರೆಂಡ್ ಆಗಿರುವಂಥ ಸಂತೋಷ್ ಅವರ ಬ್ರದರ್ ಮದುವೆಗೆ ಬಂದಿರ್ತೀವಿ. ಇಲ್ಲಿ ಚಾಲುಕ್ಯರ ಕಾಲದಲ್ಲಿ ದೇವಸ್ಥಾನ ನಿರ್ಮಾಣ ಆಗಿರೋದು ಅಂದ್ರೆ ಹೇಳಿದ್ರು. ಹಂಗಾಗಿ ಇಲ್ಲಿ ಬಂದು ನೋಡಿದ್ವಿ. ಈ ದೇವಸ್ಥಾನ ಚಾಲುಕ್ಯರ ಕಾಲದಲ್ಲಿ ಬಹಳ ಅದ್ಭುತವಾಗಿ ನಿರ್ಮಾಣಗೊಂಡಿರುವಂತ ದೇವಸ್ಥಾನ. ಈ ದೇವಸ್ಥಾನದ ಒಂದು ಸೌಂದರ್ಯ ಮತ್ತು ಈ ಕೆತ್ತನೆ ಬಹಳ ವೈಶಿಷ್ಟ್ಯವಾಗಿ ಕಾಣ್ತಿದೆ. ಅದೇ ರೀತಿ ಇಲ್ಲಿ ASI department ಆಗಿರುವಂತ ನಮ್ಮ ಸಿಬ್ಬಂದಿ ವರ್ಗದವರು ಇವರು ಸಮೇತ ಬಹಳ ಅಚ್ಚುಕಟ್ಟಾಗಿ ಇಟ್ಕೊಂಡಿರ್ತಾರೆ. ಇದನ್ನೆಲ್ಲ ನೋಡಿ ನಮಗೆ ಬಹಳ ಸಂತೋಷವಾಯ್ತು. ಹಾಗೆ ಈ ತರ ನೀವು ಬಂದು ಈ ರಸದೌತಣವನ್ನು ಸವಿಬೇಕೆಂದು ಕೇಳ್ಕೊಂತ ಅದೇ ರೀತಿ ನಮ್ಮ ಗುರು ಸರು ಮತ್ತೆ ನಾವೆಲ್ಲ ಸಿಬ್ಬಂದಿ ವರ್ಗದವ್ರು ಎಲ್ಲ ಬಂದಿದ್ವಿ. ಬಹಳ ನಮಗೆ ಬಂದಿದ್ ನೋಡಿ ಬಹಳ ಸಂತೋಷ ಆಯ್ತು. ಮತ್ತೆ ಈ ತರ ದೇವಸ್ಥಾನಗಳನ್ನು ಇನ್ನೂ ಉಳಿಸ್ಬೇಕಂತ ನಾವು ಒಂದು ಮನವಿ ಮಾಡ್ತಾ ಇದ್ವಿ. ಶ್ರೀ ಕಲ್ಲೇಶ್ವರ ದೇವಸ್ಥಾನ, ಹಿರೇಹಡಗಲಿ, ವಿಜಯನಗರ ಡಿಸ್ಟಿಕ್.
ನಮಸ್ಕಾರ ಸ್ನೇಹಿತರೆ, ನೀವು ಇದುವರೆಗೂ ವಿಜಯನಗರ ಜಿಲ್ಲೆಯ ಹಡಗಲಿ ತಾಲೂಕಿನ ಹಿರೇಹಡಗಲಿ ಗ್ರಾಮದಲ್ಲಿರ್ತಕ್ಕಂಥ ಶ್ರೀ ಕಲ್ಲೇಶ್ವರ ದೇವಸ್ಥಾನದ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಈ ಒಂದು ಕಲೆ ಮತ್ತು ಇಲ್ಲಿ ವಾಸ್ತವ್ಯ ಶಿಲ್ಪಿಗಳ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಹಾಗೆ ನಾನು ಕೆಲವೊಂದು ವಿಚಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಇಲ್ಲಿ ತುಂಬ ಅಚ್ಚುಕಟ್ಟಾಗಿ ಈ ಒಂದು ಮಾನ್ಯುಮೆಂಟನ್ನು ಶುಚಿಯಾಗಿ ಇಟ್ಕೊಂಡಿದ್ದಾರೆ. ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಕೂಡ ಅಷ್ಟೇ ಸುಂದರವಾಗಿ ಇದನ್ನು ಕಾಪಾಡ್ಕೊಳ್ಳಿ. ಇದು ನಮ್ಮ ಮುಂದಿನ ಪೀಳಿಗೆಗೆ ಅನುಕೂಲವಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.